ಹಲೋ, ಹಾಯ್, ನಮಸ್ಕಾರ. ಲಕ್ಷ್ಯ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹರ್ಷಿತಾ. ಪ್ರಿಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಾನು ಹೆಣ್ಣು ಮಕ್ಕಳ ದಿನಾಚರಣೆ ಅದ್ರ ಟಾಪಿಕ್ಗೆ ತಗೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಹೆಣ್ಣು ಅಂದ್ರೇನೆ ಒಂದು ಶಕ್ತಿ. ಒಂದು ಒಂದು ಮನೆ ಅನ್ನೋದು ಕಂಪ್ಲೀಟ್ ಆಗೋದೇ ಒಂದು ಹೆಣ್ಣಿಂದ ಅಂತ ನನ್ನ ಪ್ರಕಾರ. ಸೊ ಹೌದಲ್ವಾ? ಒಂದು ಹೆಣ್ಣಿಲ್ದಿರೋ ಮನೆಗೂ ಹೆಣ್ಣಿರೋ ಮನೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತಲ್ವಾ? ಹೆಣ್ಣು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಮುಂದಿನ ನಮ್ಮ ಒಂದು ಪೀಳಿಗೆಯನ್ನು ಮುಂದೆ ತಗೊಂಡು ಹೋಗುವಂಥ ರೀತಿ ಎಲ್ಲದರಲ್ಲೂ, ಎಲ್ಲದಕ್ಕೂ ಮೊದಲು ಬೇಕಾಗಿರೋದೇ ಹೆಣ್ಣು. ಯಾರಾದರೂ ಪ್ರೆಗ್ನೆನ್ಸಿಲಿ ಇದ್ದಾರೆ ಅಂತ ಹೇಳಿದ್ರೆ ಫಸ್ಟು ಟಾಪಿಕ್ ಒಂದು ಗಂಡು ಮಗು ಬೇಕು ಮನೆಗೆ, ನಮ್ಮ ವಂಶ ಉದ್ಧಾರ ಮಾಡಬೇಕು, ಒಂದು ಗಂಡು ಮಗು ಬೇಕು ಅನ್ನೋದು. ಗೊತ್ತಿಲ್ಲ ಯಾಕೆ ಆ ಥರನೇ ತಗೋತಾರೆ ಅಂತ. ಗಂಡಾದ್ರೂ ಪರವಾಗಿಲ್ಲ, ಹೆಣ್ಣಾದ್ರೂ ಪರವಾಗಿಲ್ಲ, ಇಬ್ರು ಸಮಾನಾಗಿ ಬೇಕು ನಮ್ಮ ಪ್ರಪಂಚದಲ್ಲಿ. ಹುಟ್ಟಿದ್ರೆ ಅಯ್ಯೋ ನಾಳೆ ಭವಿಷ್ಯ ಏನೋ ಅನ್ನೋ ತರ ಮಾತಾಡೋರು ಇದ್ದಾರೆ. ಸೊ ಇಲ್ಲ, ನಾನ್ ಹೆಣ್ಣು ಇಲ್ಲದೆ ಇದ್ರೆ ನಮ್ಮ ಪ್ರಪಂಚ ಇಷ್ಟು ಸುಂದರವಾಗಿ ಇರ್ತಾ ಇತ್ತಾ? ಅಥವಾ ನಮಗೊಂದು ಇಮ್ಯಾಜಿನೇಷನ್ ಆದ್ರೂ ಇರ್ತಾ ಇತ್ತಾ? ಫುಲ್ ಒಂದು ಗಂಡಸರೇ ಇತ್ತು, ಒಂದು ಗಂಡು ಮಕ್ಳು ಇದ್ದೇ ಒಂದು ಪ್ರಪಂಚ ಇದ್ರೆ ಎಷ್ಟು ಕಲರ್ಫುಲ್ ಆಗಿರ್ತಾ ಇತ್ತಾ? ಈ ಪ್ರಪಂಚ ಎಷ್ಟು ಕಲರ್ಫುಲ್ ಆಗಿರೋದಕ್ಕೆ ಕಾರಣನೇ ಹೆಣ್ಣು ಅಲ್ವಾ? ಅಥವಾ ಒಂದು ಗಂಡು ಭೂಮಿಗೆ ಬೇಕು ಅಂತ ಹೇಳಿದ್ರು ಅಲ್ಲಿ ಫಸ್ಟ್ ಬೇಕಾಗಿರೋದೇ ಹೆಣ್ಣು. ನನಗೆ ತಾಯಿ, ಅಕ್ಕ, ತಂಗಿ, ಹೆಂಡತಿ ಎಲ್ಲರೂ ಬೇಕು. ಆದ್ರೆ ಮಗಳು ಬೇಡವಾ? ಖಂಡಿತ ಮಗಳು ಬೇಕು. ಮಗಳು ಇದ್ರೆ ನಾಳೆ ನಮ್ಮ ಒಂದು ಅಂದ್ರೆ ನಾವು ಇವಾಗ ಏನ್ ಮಾಡಿಟ್ಟಿರ್ತೀವೋ ಅದನ್ನ ಮುಂದೆ ತಗೊಂಡೋಗ್ಲಿಕ್ಕೆ ಗಂಡು ಬೇಕು ಗಂಡೇ ಬೇಕು ಅಂತಾನೂ ಏನೂ ಇಲ್ಲ. ಅದನ್ನ ಹೆಣ್ಮಕ್ಳು ತಗೊಂಡು ಹೋಗ್ಬೋದು, ಹೋಗ್ದೇನೆ ಏನು ಆಗಲ್ಲ. ಅದು ಎಲ್ಲದೂ ನಮ್ ಕೈಯಲ್ಲಿರುತ್ತೆ. ಬಟ್ ಗಂಡ್ ಮಕ್ಳು ಬೇಡ ಅಂತಲ್ಲ, ಗಂಡ್ ಮಕ್ಳು ಬೇಕು, ಹೆಣ್ಮಕ್ಳು ಬೇಕು, ಒಂದೇ ತರ ನೋಡ್ಬೇಕು ತಾನೆ ನಾವು. ಗೊತ್ತಾ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಅಂದರೆ ಕೆಲವರು ಗಂಡು ಮಗು ಬೇಕು ಅಂತ, ಅಂದರೆ ಗಂಡು ಮಗು ಫಸ್ಟ್ ಇದು ಗಂಡು ಮಗುನೇ ಆಗಬೇಕು, ಫಸ್ಟ್ ಇದು ಗಂಡು ಮಗು ಆದರೆ ಒಳ್ಳೇದಿತ್ತು, ಆಮೇಲೆ ಎರಡನೇದು ಏನಾದರೂ ಆಗಲಿ, ಆ ಥರ ಮಾತಾಡಿದವರು ಇದ್ದರು. ಸೊ ನನಗೆ ಮಾತ್ರ, ನನಗೆ ನನ್ನ ಹಸ್ಬೆಂಡಿಗೆ ಸ್ಟಾರ್ಟಿಂಗಿಂದನೂ ನಮಗೊಂದು ಹೆಣ್ಮಗು ಇದ್ದರೆ ಚೆನ್ನಾಗಿರ್ತಿತ್ತು, ಆ ಥರನೇ ಇತ್ತು ನಮಗೆ. ಅಂದರೆ ಗಂಡು ಮಗು ಬೇಡ ಅಂತಲ್ಲ, ಫಸ್ಟ್ ಇದೊಂದು ಹೆಣ್ಮಗು ಆಗಬೇಕಿತ್ತು ಅಂತ. ಸೊ ಗೊತ್ತಿಲ್ಲ, ದೇವರು ಇದ್ದಾನೆ ಅನ್ನೋದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ತನಕನೂ ನನಗೆ ಮಗಳೇ ಬೇಕು, ಮಗಳೇ ಬೇಕು, ಮಗಳೇ ಬೇಕು ಅಂತ ಲಾಸ್ಟ್ ಟೈಮ್ ತನಕನೂ. ಎಲ್ಲಾದ್ರೂ ಗಂಡು ಮಗು ಆಗಿದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ಕೊತ ಇದ್ನೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಬಟ್ ಆ ಥರ ಇಟ್ಕೋಬಾರ್ದು. ಬಟ್ ಏನಪ್ಪ ಅಂದರೆ ಯಾವುದಾದ್ರೂ ಪರವಾಗಿಲ್ಲ, ಹೆಲ್ದಿ ಬೇಬಿ ಬೇಕು ಅಂತಲೇ ಇರಬೇಕಿತ್ತು. ಬಟ್ ನನಗೆ ಅದು ಡೈಜೆಷನ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನನಗೆ ಹೆಣ್ಮಗು ಬೇಕು, ಹೆಣ್ಮಗು ಬೇಕು, ಆ ಥರನೇ ಇತ್ತು. ಬಟ್ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು ನನ್ನ ಮಗಳು. ನನ್ನ ಜೀವನದಲ್ಲಿ ನನ್ನ ಮಗಳು ಇಲ್ಲದೆ ಇದ್ದರೆ ನನ್ನ ಜೀವನ ಅಂದರೆ ಒಂದು ಹೆರಿಗೆ ಅನ್ನೋದು ಒಂದು ಹೆಣ್ಣಿಗೆ ಮರುಹುಟ್ಟು ಅಂತ ಹೇಳ್ತಾರೆ. ಸೊ ನನಗೆ ಹೌದು, ಪುನರ್ಜನ್ಮನೇ ಆಗಿರ್ಬೋದು, ಆದರೆ ಖಾಲಿ ಜನ್ಮ ಮಾತ್ರ ಪುನರ್ಜನ್ಮ ಆಗಿರುತ್ತೆ. ಅದಕ್ಕಿಂತ ಮೊದಲು ನಾವು ಸಹಿಸ್ಕೊಂಡಿರುವಂಥ ನೋವು ಅಥವಾ ನಾವು ಅವರು ಇವ್ರ ಬಾಯಲ್ಲಿ ಕೇಳಿರ್ತೀವಿ, ಅದನ್ನೆಲ್ಲ ನಮಗೆ ಅದು ಯಾವುದು ನಮಗೆ ಮರ್ತೋಗಿರಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಖಾಲಿ ಜೀವ ಮಾತ್ರ ಮರುಜನ್ಮ ಆಗಿರುತ್ತೆ. ಸೊ ನನ್ನ ಜೀವನದಲ್ಲಿ ಅದನ್ನೆಲ್ಲ ನನ್ನ ಜೀವನದಿಂದ ತೆಗೆದಾಕಿದ್ದು ಅಂದರೆ ಸ್ಮೈಲ್ ಅನ್ನೋದೇ ನನ್ನ ಅದ ನಂತರ ಆಫ್ಟರ್ ಡೆಲಿವರಿ ನನಗೆ ನನ್ನ ಫೇಸಲ್ಲಿ ಸ್ಮೈಲ್ ತಂದಿರೋದೇ ನನ್ನ ಮಗಳು. ಸೊ ಇವತ್ತಿನ ತನಕನೂ ಏನೇ ಒಂದು ಇದು ಮಾಡಬೇಕಾದ್ರೂ ಒಂದು ಸರ್ತಿ ಸಿಟ್ಟು ಮಾಡ್ಕೋಬೋದು, ಬಟ್ ಮತ್ತೆ ಏನೇ ಒಂದು ಡಿಸೈಡ್ ತಗೋಬೇಕು ಅಂದ್ರೂ ನಾನು ಫಸ್ಟ್ ಅವಳ ಮುಖನೇ ನೋಡೋದು. ಸೊ ಹಾಗೆ ನನ್ನ ಜೀವನದ ಒಂದು ದೊಡ್ಡ ಒಂದು ಗಿಫ್ಟ್ ಅಂತ ಹೇಳಿದರೆ ಅದು ನನ್ನ ಮಗಳು. ಮಕ್ಕಳ ಬಗ್ಗೆ ಸ್ವಲ್ಪ ಕೇವಲ ಮಾತಾಡೋರೆ ಜಾಸ್ತಿ ನನ್ನ ಪ್ರಕಾರ ಹೊಗಳೋರ್ಕಿಂತ. ಹೊಗಳೋರು ಇಲ್ಲ ಅಂತಲ್ಲ, ಇವಾಗಿನ ಒಂದು ಟೈಮಲ್ಲಿ ಹೆಣ್ಣಿಗೂ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಆದರೆ ಕೆಲವು ಕಡೆ ಇನ್ನೂ ತುಂಬ ಕಮ್ಮಿ, ಕೆಲವು ಕಡೆ ತುಂಬ ಅಂದರೆ ತುಂಬಾನೇ ಕಮ್ಮಿ. ಅಂದರೆ ಸ್ವಲ್ಪ ರಿಚ್, ಸ್ವಲ್ಪ ಸ್ಟೈಲಿಶ್ ಆ ಥರ ಹುಡುಗಿರಿಗೆ ಕೊಡ್ಬೋದು. ಬಟ್ ಸ್ವಲ್ಪ ಪುವರ್ ಆಗಿದ್ರೆ, ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಸ್ವಲ್ಪ ಆ ಥರ ಇರೋ ಮಕ್ಕಳಿಗೆ ಸ್ವಲ್ಪ ಕಮ್ಮಿನೇ ಕೊಡೋದು. ಅದು ಬಿಟ್ಟರೆ ಇನ್ನೊಂದು ಹೆಣ್ಮಕ್ಳು ನಮಗೆ ಒಂದು ನಮ್ಮ ಮನೆ ಶಕ್ತಿ ಆಯ್ತಾ, ಅಥವಾ ಹೆಣ್ಣು ಹೋಗ್ತು ಅಂತ ಹೇಳಿ ಅದನ್ನ ನಾವು ಸ್ವಲ್ಪ ಮನಸ್ಸಲ್ಲಿ ಬೇಜಾರು ಅನ್ನೋದಿದ್ರೆ ನಾಳೆ ನಿಮ್ಮ ಕೈ ಹಿಡಿಯೋಳು ಹೆಣ್ಣೆ ಆಯ್ತಾ. ನನಗೆ ಗೊತ್ತಿರೋ ಹಾಗೆ ಖಾಲಿ ನಿಮ್ಮ ವಂಶವನ್ನ ಬೆಳೆಸ್ಬೋದು, ಆದ್ರೆ ನಾಳೆ ಅವ್ರು ನಿಮ್ಮನ್ನ ಚೆನ್ನಾಗಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದು ಯಾವ ಗ್ಯಾರಂಟಿ? ಮಗಳು ನಿಮ್ಮನ್ನ ಕೈ ಬಿಡಲ್ಲ ಅಂತ ಬಿಡಲ್ಲ. ಸಾಧಾರಣವಾಗಿ ಯಾವ ಹೆಣ್ಮಕ್ಳು ತಂದೆ ತಾಯಿನ ಕೈ ಬಿಡಲ್ಲ. ನಮ್ಮ ಈ ಭಾರತದಲ್ಲಿ ಎಲ್ಲರ ಮೈ ಬಣ್ಣನೂ ಒಂದೇ ರೀತಿ ಇಲ್ಲ, ತುಂಬಾ ರೀತಿ ಡಿಫ್ರೆನ್ಸ್ ಇದೆ. ಒಬ್ರು ತುಂಬಾ ಬಿಳಿ ಇದ್ದಾರೆ, ಒಬ್ರು ತುಂಬಾ ಲೈಟ್ ಆಗಿದ್ದಾರೆ, ಸ್ವಲ್ಪ ಡಾರ್ಕ್ ಆಗಿದ್ದಾರೆ, ಸ್ವಲ್ಪ ಇನ್ನು ತುಂಬಾನೇ ಡಾರ್ಕ್ ಇರೋರು ಇದ್ದಾರೆ. ಆದ್ರೆ ಇವಾಗ ಸ್ವಲ್ಪ ಮೇಲೆ ಜಾತಿಲಿ ಹುಟ್ಟಿ ಕಲರ್ ಯಾವುದೇ ಇದ್ರೂ ಪರವಾಗಿಲ್ಲ, ತುಂಬಾ ಕೆಳಗ್ ಜಾತಿಲಿ ಹುಟ್ಟಿ ಅವ್ರು ಸ್ವಲ್ಪ ಫೇರ್ ಇದ್ರೆ ಸ್ವಲ್ಪ ಅವರನ್ನ ಎಕ್ಸೆಪ್ಟ್ ಮಾಡ್ಕೊಡ್ತಾರೆ. ಅದ್ ಬಿಟ್ರೆ ಅವ್ರು ಸ್ವಲ್ಪ ಡಾರ್ಕ್ ಆಗಿದ್ರೆ ಅವ್ರು ಯಾವತ್ತಿದ್ರು ಕೆಳಗೇನೆ ಹಾಕೋದು ಆಯ್ತಾ. ಸೊ ಆ ಥರ ಮಾಡಕ್ ಹೋಗ್ಬೇಡಿ, ಮಕ್ಳನ್ನ ರಕ್ಷಿಸೋಣ. ಸರಿ ಆಯ್ತಾ? ಇವಾಗ ಎಲ್ಲಾದ್ರೂ ಒಂದ್ ಕಡೆ ಅಥವಾ ಏನಾದ್ರೂ ಒಂದು ಫಿಲ್ಮಿಗೆ ಎಲ್ಲಾದ್ರೂ ಹೋಗಿ ಒಬ್ಬ ಗಂಡಸು ಎದ್ ನಿಂತ್ಕೊಂಡು ಎಲ್ಲರೂ ನೋಡ್ತಿರ್ಬೇಕಾದ್ರೆ ಎದ್ ನಿಂತ್ಕೊಂಡು ಏನಾದ್ರೂ ಮಾತಾಡಿದ್ರೆ ಅವನಿಗೆ ರೆಸ್ಪೆಕ್ಟ್ ಕೊಟ್ಟು ಚಪ್ಪಾಳೆ ಹೊಡಿತಾರೆ. ಅದೇ ಹೆಣ್ಣು ಏನಾದ್ರೂ ಅಲ್ಲಿ ನಿಂತ್ಕೊಂಡು ಏನಾದ್ರೂ ಅಥವಾ ಜಾತ್ರೆಯಲ್ಲಿ ನಡು ಜಾತ್ರೆಯಲ್ಲಿ ಯಾರ ಹತ್ರ ಹೋಗಿ ಡ್ಯಾನ್ಸ್ ಮಾಡಿದ್ಲು ಅಂತ ಅನ್ಕೊಳ್ಳಿ, ಅವಾಗ ನೋಡೋ ರೀತಿನೇ ಬೇರೆ ಅಲ್ವಾ? ಸೊ ಯಾಕೆ ಅದು ನಾವು ನಮ್ಮ ತಲೆಯಲ್ಲಿ ಇಟ್ಕೊಂಡಿರೋ ಕಲ್ಪನೆ. ಇಬ್ರಿಗೂ ಸಪೋರ್ಟ್ ಮಾಡಿ ಏನಾಗುತ್ತೆ? ಅವನು ಅವಾಗ ಕುಂದ ಅದು ಅವನ ಖುಷಿಗೋಸ್ಕರ. ಇವತ್ತು ನೀವು ಒಬ್ರಿಗೆ ಸಪೋರ್ಟ್ ಮಾಡಿದ್ರೆ ಒಂದು ಹೆಣ್ಣಿಗೆ, ನಾಳೆ ಅವಳನ್ನ ನೀವು ಸ್ವಲ್ಪ ಎಂಕರೇಜ್ ಮಾಡ್ದಂಗಾಗುತ್ತೆ, ಅವಳನ್ನ ನೆಕ್ಸ್ಟ್ ಒಂದು ಏನಾದರೂ ಒಂದು ಫ್ಯೂಚರಿಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಅವಳಿಗೆ ಒಂದು ಸ್ವಲ್ಪ ನನ್ನ ಜೊತೆಲಿ ಇಷ್ಟು ಜನನೂ ಇದ್ದಾರಲ್ವಾ, ಒಂದೆರಡು ಜನ ಆದರೂ ಇದ್ದಾರಲ್ವಾ ಅನ್ನೋ ಒಂದು ಸ್ಟ್ರಾಂಗ್ ಆಗಿ ನಿಲ್ತಾಳೆ. ಸೊ ಹಾಗಾಗಿ ಯಾವುದಾದ್ರೂ ಫೀಲ್ಡಿಗೆ ಹೋಗ್ತಾ ಇದ್ದಾಳೆ ಅಂದರೆ ಅಲ್ಲಿ ತುಳಿಯೋರೇ ಜಾಸ್ತಿ. ನೀವು ನಾನು ಬಾಕಿಯವರು ಅನ್ನೋಕ್ಕಿಂತ ನಮ್ಮ ಫ್ಯಾಮಿಲಿಲೇ ನೋಡ್ತಾ ಇರಿ ಬೇಕಾದ್ರೆ. ಫ್ಯಾಮಿಲಿಲೇ ತುಂಬ ಜನ ನಮ್ಮನ್ನ ತುಳ್ದೇ ತುಳಿತಾರೆ. ಇವಾಗ ನಾನು ಅವರು ಇವ್ರ ಬಗ್ಗೆ ಹೇಳಲ್ಲ, ನಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ನನಗೆ ಸಪೋರ್ಟ್ ಮಾಡೋರೇ ಕಮ್ಮಿ ಆಗಿದ್ರು ನನಗೆ. ಅಂದರೆ ನೋಡೋ ರೀತಿ ಹೆಣ್ಮಕ್ಳು ಈ ಥರ ಎಲ್ಲ ಇರಬಾರ್ದು, ಆ ಥರ ಎಲ್ಲ ಇರಬಾರ್ದು, ಆ ಥರ ಎಲ್ಲ ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ಇವನ್ ಒಂದು ಡ್ರೆಸ್ಸಲ್ಲಿ ನೀವು ಪ್ಯಾಂಟ್ ಶರ್ಟ್ ಹಾಕಿ, ಹುಡುಗಿರಾಗಿ ಪ್ಯಾಂಟ್ ಶರ್ಟ್ ಹಾಕೋದಾ ಅನ್ನೋ ಥರ ಮಾತಾಡ್ತಾರೆ.
ಮದುವೆ ಆದ್ಮೇಲೆ ಎಲ್ಲಾದ್ರೂ ಪ್ಯಾಂಟ್ ಶರ್ಟ್ ಅಥವಾ ಈ ಥರ ಸ್ವಲ್ಪ ನೀಟ್ ಅಂದರೆ ನಾವು ಬಟ್ಟೆ ಹಾಕೋದು, ಅದರಲ್ಲೂ ಹೇಳ್ತೀನಿ, ಬಟ್ಟೆ ಹಾಕೋದು ತಪ್ಪು ಅಥವಾ ಸರಿನೇ ಅಂತಲ್ಲ. ನಮ್ಮ ಮೈ ಕಾಣಿಸ್ತಾ ಇದ್ರೆ ಸಾಕು, ಸ್ವಲ್ಪ ನೋಡೋರಿಗೆ ಸ್ವಲ್ಪ ಗಲೀಜಾಗಿ ಕಾಣಿಸ್ಲಿಲ್ಲ ಅಂದ್ರೆ ಸಾಕು. ಮತ್ತೆ ನಮ್ಮ ಬಟ್ಟೆನ ನಾವು ಪ್ರೀತಿಸಿ ಹಾಕಿದ್ರೆ, ನಾವು ಕಂಫರ್ಟ್ ಆಗಿದ್ರೆ ಇನ್ನೊಬ್ಬರ ಮಾತಿಗೆ ಹೆದರೋ ಅವಶ್ಯಕತೆನೇ ಇರಲ್ಲ. ಸೊ ಇದು ನಾನು ಹೆಣ್ಮಕ್ಳಿಗೆ ಹೇಳುವಂಥದ್ದು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾದ್ರೆ ನನಗೆ ನನ್ನ ತಂದೆ ತಾಯಿ ಫಸ್ಟ್ ಸಪೋರ್ಟ್ ಮಾಡಿದ್ರು. ನನಗೊಂದು ದೊಡ್ಡ ಆನೆ ಬಲ ಬಂದಂಗೆ ಆಯ್ತು ಆಯ್ತಾ. ನನಗೆ ಬಾಕಿಯವರೆಲ್ಲ ಇವಳು ಇಂಥ ಮಾಡ್ತಾಳೆ, ಇವಳು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ, ಹೆಣ್ಮಕ್ಳು ಈ ಥರ ಎಲ್ಲ ಮಾಡೋದು ಸರಿನಾ ಅನ್ನೋ ಥರ ಮಾತಾಡಿದ್ರು. ಇಲ್ಲ, ನನಗೆ ಇಬ್ಬರಾದ್ರೂ ಸಪೋರ್ಟಿವ್ ಆಗಿದ್ದಾರಲ್ವಾ. ಅಥವಾ ನನಗೆ ಇವಾಗ ಅಂದರೆ ಆವಾಗ ನಾನು ಮದುವೆ ಆಗೋಕ್ಕಿಂತ ಮುಂಚೆ, ಅದ ನಂತರ ಇವಾಗ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಕೂಡ ನನಗೆ ಸಪೋರ್ಟ್ ಮಾಡಿದ್ರು. ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಪರವಾಗಿಲ್ಲ, ಎಷ್ಟು ಜನ ಆದರೂ ಇದ್ದಾರಲ್ಲ, ನಾಳೆ ನಾನು ಏನೋ ನೆಗೆಟಿವ್ ಕೊಡಲಿಲ್ಲ ಅಂದರೆ ಸಾಕು ಸಮಾಜಕ್ಕೆ, ಅದು ನಾನೊಂದು ನೆಗೆಟಿವಿಟಿ ಏನು ತರಲಿಲ್ಲ ಅಂದರೆ ಸಾಕು ಅನ್ನೋದಷ್ಟೇ ಬಿಟ್ಟರೆ ಮತ್ತು ಅವರಿಗೆ ನೀನು ವಿಡಿಯೋ ಮಾಡೋದ್ರಲ್ಲಿ ಅಂದರೆ ಯಾರಿಗೂ ತಪ್ಪು ಕಾಣಿಸ್ಬಾರ್ದು ಅಷ್ಟೇ. ಅಂದರೆ ತಪ್ಪು ಕಾಣಿಸ್ಬಾರ್ದು ಅನ್ನೋಕ್ಕಿಂತ ತಪ್ಪಾಗಿರಬಾರ್ದು ನಿನ್ನಿಂದ. ಅದು ಬಿಟ್ಟರೆ ನೀವು ವಿಡಿಯೋ ಮಾಡು ಅಂತಲೇ ಸಪೋರ್ಟ್ ಮಾಡಿದ್ದು ನನ್ನ ಹಸ್ಬೆಂಡ್ ಕೂಡ. ಸೊ ಹಾಗೆ ನೀವು ನಿಮ್ಮ ವೈಫಿಗಾಗಲಿ ಅಥವಾ ನಿಮ್ಮ ಸಿಸ್ಟರ್ಸ್ ಅವರಿಗೆಲ್ಲ ಸಪೋರ್ಟ್ ಮಾಡಿದರೆ ತಪ್ಪಿಲ್ಲ. ಯಾಕೆ, ಹೇಗದು ತಪ್ಪಾಗುತ್ತೆ? ಮನೆ ಬಣ್ಣ ಅಲ್ವಾ, ನಾವು ನಮ್ಮ ಮನೆ ಸ್ವಲ್ಪ ಕಲರ್ಫುಲ್ ಆಗಿದೆ ಅಥವಾ ಏನೋ ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ಅದು ಹೆಣ್ಣಿಂದಾನೇ. ಸೊ ಆದಷ್ಟು ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತ ಇರುವ ಹೆಣ್ಮಕ್ಳಿಗೆ ಆಗಲಿ, ನೀನು ನೋಡ್ತಾ ಇರೋ ಹೆಣ್ಮಕ್ಳಿಗೆ, ಪ್ರತಿಯೊಂದು ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಕೊಡಿ ಆದಷ್ಟು. ಅವರಿಂದನೂ ನೀವು ನೆಕ್ಸ್ಟ್ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟರೆ ಅವರು ನಿಮಗೆ ಕೊಟ್ಟೇ ಕೊಡ್ತಾರೆ ಖಂಡಿತವಾಗ್ಲೂ. ಕೊಡಲ್ಲ ಅನ್ನೋದಕ್ಕೆ ಚಾನ್ಸೇ ಇಲ್ಲ. ಖಂಡಿತವಾಗ್ಲೂ ಅವರು ಅಂದರೆ ಒಂದ್ಸತಿ ನೀವು ಅವ್ರನ್ನ ಸ್ವಲ್ಪ ಕೇವಲವಾಗಿ ನೋಡಿ, ನಂತರ ಅವ್ರ ಮನಸ್ಸಲ್ಲೂ ನೀವು ಸ್ವಲ್ಪ ಅದೇ ಥರ ಆಗೋಗ್ತೀರಾ ಅನ್ಸುತ್ತೆ. ಯಾವುದೇ ಒಂದು ಅಂದರೆ ಯಾರ ಮನಸ್ಸಿಗೂ ಅಷ್ಟೇ ಪೆಟ್ಟು ಕೊಡ್ತಾ ಇದ್ದಷ್ಟು ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ನಂತರ ನಿಮ್ಮ ವಿರುದ್ಧ ನಿಂತ್ಕೊಳ್ತಾರೆ. ಸೊ ಒಂದ್ಸರ್ತಿಗೆ ಯಾರಾದರೂ ಕ್ಷಮಿಸ್ಬೋದು, ಬಟ್ ಎನಿ ಟೈಮ್ ಅದನ್ನೇ ಮಾಡ್ತಾ ಇದ್ರೆ ಯಾರು ಕ್ಷಮಿಸಲ್ಲ. ಹೆಣ್ಣು ನಗ್ತಿದ್ರೆ ಎಷ್ಟು ಚಂದನೋ, ಕೋಪಿಸ್ಕೊಂಡ್ರೆ ಅಷ್ಟೇ ಬೆಂಕಿ ಆಯ್ತಾ. ಸೊ ಆದಷ್ಟು ಹೆಣ್ಮಕ್ಳನ್ನ ಉಳಿಸೋಣ. ಹೆಣ್ಣು ನಾರಿ ಮುನಿದರೆ ಮಾರಿ ಅನ್ನೋ ಹೆಣ್ಣು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು.